ಬರ್ಲಿಲ್ಲ ಅಂತ ಹೇಳಿದಾಗ ಸರಿ ಅಂತ ಬಿಡ್ತಾರೆ. ನಂತರ ಮರು ದಿವಸ ಆ ತೋರಣವನ್ನು ತೆಗೆದು ಪುನಃ ಹೊಸ ತೋರಣ ಹಾಕಿ ಹೊಸ ರಂಗೋಲಿ ಬಿಡಿಸಿ ವಾಪಸ್ ಇಡೀ ದಿವಸ ಕೃಷ್ಣನನ್ನು ಕಾಯುದು. ಈ ರೀತಿ ಎಲ್ಲರೂ ಕೂಡ ಕೃಷ್ಣನನ್ನೇ ಕಾಯ್ತಾ ಇದ್ರು ಅಂತ. ಅಂದ್ರೆ ಕೃಷ್ಣ ಹೇಳಿ ಹೋದದ್ದಲ್ಲ, ಈಗ ಬರ್ತಾನೆ ಈಗ ಬರ್ತಾನೆ ಅಂತ ಹೇಳಿ ಹೋದದ್ದು. ಹಾಗಾಗಿ ಈಗ ಬರ್ತಾನೆ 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 ಅಂತ ಮೂರ್ನಾಲ್ಕು ತಿಂಗಳಾಯ್ತು, ಆದ್ರೂ ಬರ್ಲಿಲ್ಲ. ಆದ್ರೂ ಇವರು ಕಾಯ್ದು ಬಿಡ್ಲಿಲ್ಲ. ಇದನ್ನೆಲ್ಲ ನೋಡ್ತಾನೆ. ಇದನ್ನೆಲ್ಲ ನೋಡಿ ಅವ ನಂದಗೋಪನ ಮನೆಗೆ ಹೋಗ್ತಾನೆ. ಅವ್ರೇನ್ ಮಾಡ್ತಿದ್ದಾರೆ ನೋಡುವ ಅಂತ. ಅಲ್ಲಿ ಹೋದಾಗ ಕೆಲವೊಬ್ಬರೆಲ್ಲ ಕೆಲ್ ನಂದಗೋಪ ಹೋದಾಗ ಕರಿತಾನೆ, ಸ್ವಾಗತ ಎಲ್ಲ ಮಾಡಿ ನಂತರ ಕತೆ ಹೇಳಲಿಕ್ಕೆ ಶುರು ಮಾಡ್ತಾನೆ. ಕೃಷ್ಣ ಇದ್ದ ಆಗ ಹೀಗೆ ಮಾಡ್ತಿದ್ದ, ಅದು ಮಾಡ್ತಿದ್ದ, ನಮ್ಮ ನಮ್ಮನ್ನು ರಕ್ಷಿಸಿದ, ಈ ರಾಕ್ಷಸರು ಬಂದ್ರು ಅವರನ್ನೆಲ್ಲ ಸಂಹಾರ ಮಾಡಿದ, ಗೋವರ್ಧನ ಗಿರಿ ಉದ್ಧಾರ ಮಾಡಿದ, ಕಾಳಿಂಗ ಮರ್ದನ ಮಾಡಿದ, ಕಾಡ್ಗಿಚ್ಚನ್ನು ನುಂಗಿದ, ಈ ರೀತಿ ಎಲ್ಲ ಕತೆಗಳನ್ನೆಲ್ಲ ಹೇಳ್ತಾ ಹೋಗ್ತಾನೆ ನಂದಗೋಪ. ಆಗ ಕೇಳ್ತಾನೆ ಅವ ನಂದಗೋಪ ಈ ಉದ್ಧವನ ಹತ್ರ, ಅಪಿ ಸ್ಮರತಿ ನಃ ಕೃಷ್ಣೋ ಮಾತರ ಸುಹೃದ ಸಖೀನ್ ಗೋಪಾನ್ ವ್ರಜಂ ಚಾತ್ಮನಾಥಂ ಗಾವೋ ವೃಂದಾವನಂ ಗಿರಿಂ. ಅಂದ್ರೆ ನಮ್ಗೆಲ್ಲ ನೆನಪಾಗ್ತಿದ್ದಾನೆ ಕೃಷ್ಣ, ಆದ್ರೆ ಕೃಷ್ಣನಿಗೆ ನೆನಪಾಗ್ತಿಲ್ವಾ? ಈ ನಂದ ವೃಂದಾವನ ನೆನಪಾಗ್ತಿಲ್ವಾ? ಅವನ ತಾಯಿ ನೆನಪಾಗ್ತಿಲ್ವಾ? ಈ ಗೋಪಿಕ ಸ್ತ್ರೀಯರು ನೆನಪಾಗ್ತಿಲ್ವಾ? ಅಥವಾ ಈ ಗೋವರ್ಧನ ಪರ್ವತ ನೆನಪಾಗ್ತಿಲ್ವಾ? ಇದೆಲ್ಲ ಅವನಿಗೆ ಯಾವುದು ನೆನಪಾಗ್ತಿಲ್ವಾ? ಅವ ಯಾಕೆ ಬರ್ತಾ ಇಲ್ಲ? ಬರ್ತಾನ, ಯಾವಾಗ ಬರ್ತಾನೆ? ಇದನ್ನೆಲ್ಲ ಪ್ರಶ್ನೆ ಮಾಡ್ತಾನೆ. ಆದ್ರೆ ಇವ ಇಷ್ಟೆಲ್ಲ ಮಾತಾಡ್ತಿರ್ತಾನೆ, ಆದ್ರೆ ಯಶೋದೆ ಅವಳು ಸುಮ್ಮನೆ ಕೂತ್ಕೊಂಡಿರ್ತಾಳಂತೆ. ಅವಳು ಏನು ಮಾತಾಡ್ತಾನೆ ಇಲ್ಲ. ಇವ ನಂದಗೋಪ ಮಾತ್ರ ಮಾತಾಡ್ತಾನೆ ಮಾತಾಡ್ತಾನೆ ಇದ್ದಾನೆ ಮಾತಾಡ್ತಾನೆ ಇದ್ದಾನೆ, ಹಾಗೆ ಮಾಡಿದ ಹೀಗೆ ಮಾಡಿದ ಅಂತ. ಇವಳು ಸ್ವಲ್ಪ ಆದ್ರೂ ಹೌದು ಅವ ಹೀಗೆ ಮಾಡ್ತಿದ್ದ ಅಂತ ಸ್ವಲ್ಪ ಆದ್ರೂ ಹೇಳ್ಬೋದಿತ್ತಲ್ಲ, ಆದ್ರೂ ಸುಮ್ಮನೆ ಕುತ್ಕೊಂಡಿದ್ಲಂತೆ. ಯಾಕೆ ಕೇಳಿದ್ರೆ ಅವಳು ನೋಡ್ತಾನೆ ಇವ ಏನ್ ಮಾಡ್ತಿದ್ದಾಳೆ ಅಂತ. ಆಗ ಧಾರಾಕಾಳ ಕಣ್ಣೀರು ಸುರಿತಾನೆ ಉಂಟು, ನಿಲ್ತಾನೆ ಇಲ್ಲ. ಕೃಷ್ಣನ ಸ್ಮರಣೆ ಮಾಡಿ ಅವಳು ಕೂಗ್ತಾನೆ ಇದ್ದಾಳೆ, ಕೃಷ್ಣ ನನ್ನ ಮಗ ಬರ್ಲಿಲ್ಲ ಬರ್ಲಿಲ್ಲ ಅಂತ ಆ ಪ್ರೀತಿಯಿಂದ ಕೂಗ್ತಾನೆ ಇರ್ತಾಳೆ ಅವಳು. ಆಗ ಈ ಇವ ಉದ್ಧವ ಉಪದೇಶ ಮಾಡ್ತಾನೆ, ನೀವು ಕೃಷ್ಣನನ್ನು ಈಗ ಮಗ ಅಂತ ನೋಡ್ತಾ ಇದ್ದೀರಿ, ಆದ್ರೆ ಹಾಗೆ ನೋಡುದು ಬೇಡ. ಕೃಷ್ಣ ಪರಮಾತ್ಮ, ಅವ ನಿಮ್ಮ ಮಗನಾಗಿ ಬಂದು ನಿಮ್ಮನ್ನೆಲ್ಲರನ್ನು ಅನುಗ್ರಹಿಸಿದ. ಈಗ ಅವ ಹೋದ, ಆದ್ರೆ ನಿಮ್ಮ ಜೊತೆನೇ ಇದ್ದಾನೆ ಅವ. ನೀವು ಅವನದ್ದೇ ಸ್ಮರಣೆಯನ್ನು ಈಗ ದುಃಖದಿಂದ ಮಾಡ್ತಿದ್ದೀರಿ. ಆದ್ರೆ ಆ ರೀತಿ ಮಾಡಬೇಡಿ. ಇವ ಪರಮಾತ್ಮ ಅಂತ ಹೇಳಿ ಅವನ ಪರಮಾತ್ಮನ ಈ ಲೀಲೆಗಳನ್ನು ನೀವು ಚಿಂತನೆ ಮಾಡ್ತಾ ಇರಿ, ಆಗ ಅದು ನಿಮ್ಗೆ ಮೋಕ್ಷ ಸಾಧನವೂ ಆಗ್ತದೆ. ಇಲ್ಲಂತಿದ್ರೆ ಪ್ರಯೋಜನನೇ ಇಲ್ಲ. ಮಗ ಮಗ ಅಂತ ಮೋಹ ಬರ್ತದೆ. ಆದ್ರೆ ಪರಮಾತ್ಮ ಅಂತ ಮಾಡಿದಾಗ ಪುಣ್ಯ ಆದ್ರೂ ಬರ್ತದೆ, ಆ ಪರಮಾತ್ಮನ ಅನುಗ್ರಹ ಆಗ್ತದೆ. ಹಾಗಾಗಿ ಪರಮಾತ್ಮ ಬಂದದ್ದು ನಮ್ಗೆಲ್ಲ ಅನುಗ್ರಹ ಮಾಡಿದ ಅಂತ ಆ ರೀತಿ ಪರಮಾತ್ಮನ ಲೀಲೆಗಳನ್ನು ಚಿಂತನೆ ಮಾಡಿ ಅಂತ ಈ ರೀತಿ ಉಪದೇಶ ಮಾಡಿ ನಂತರ ಹೋಗ್ತಾನೆ. ಎಲ್ಲ ಗೋಪಾಲಕರ ಗೋಪಿಕಾ ಸ್ತ್ರೀಯರ ಮನೆಗೆಲ್ಲ ಹೋಗ್ತಾನೆ. ಕೆಲವೊಬ್ಬರೆಲ್ಲ ಹೋದಾಗ ಅವನಿಗೆಲ್ಲ ಬೈತಾ ಇರ್ತಾರೆ, ನೀನ್ ಯಾಕೆ ಬಂದಿದ್ದಿಲ್ಲಿ, ನೀನು ದುಂಬಿ, ನೀನು ಹೂ ಹುಡುಕ್ತಾ ಬಂದಿದ್ದಿ, ಆದ್ರೆ ಇದು ಹೂ, ಇದು ಬೆಂಕಿ, ಇಲ್ಲಿ ನಾವೆಲ್ಲರೂ ಶೋಕದ ಅಗ್ನಿಯಲ್ಲಿ ಸುಡುತ್ತಿದ್ದೇವೆ, ಎಲ್ಲರೂ ಬೇಜಾರಾಗಿದೆ, ಹಾಗಾಗಿ ಇದು ದೊಡ್ಡ ಅಗ್ನಿ, ಈ ಅಗ್ನಿಗೆ ನೀನ್ ಯಾಕೆ ಬಂದದ್ದು, ನೀನ್ ಸಹ ಸುಟ್ಟು ಹೋಗ್ತಿ, ನೀನು ಹೋಗಿಲ್ಲಿಂದ ಹಾಗೆ ಎಲ್ಲ ಬೈದೆಲ್ಲ ಕಳಿಸ್ತಾರೆ. ಕೆಲವೊಬ್ರು ಅವ ಕೃಷ್ಣ ಹೇಳಿರ್ತಾನೆ, ನೋಡು ಹೀಗೊಬ್ರು ಇರ್ತ ಇರ್ತಾರೆ, ತುಂಬಾ ಮಾತಾಡ್ತಾನೆ ಇರ್ತಾರೆ, ಅವ್ರ ಹತ್ರ ಸ್ವಲ್ಪ ಹೊತ್ತೇ ಇರು, ಅಥವಾ ಈ ರೀತಿ ಇನ್ನೊಂದ್ ಒಬ್ರಿದ್ದಾರೆ ಅವ್ರು ತುಂಬಾ ಆಕ್ಟಿವ್, ಈ ರೀತಿ ಎಲ್ಲ ಕೆಲವೊಬ್ಬರನ್ನೆಲ್ಲ ಅವ ಡಿಸ್ಕ್ರೈಬ್ ಎಲ್ಲ ಮಾಡಿ ಕಳಿಸ್ತಾನೆ. ಹಾಗೆ ಒಬ್ರು ಇರ್ತಾರೆ, ಅವ್ರು ಯಾವಾಗ್ಲೂ ಬೀಡಿ ತಿಂತಿರ್ತಾರೆ, ಒಬ್ರು ಕಟ್ಟೆದಲ್ಲೇ ಇರ್ತಾರೆ, ಈ ರೀತಿಯ ಅನೇಕ ಜನರನ್ನು ವರ್ಣನೆ ಮಾಡ್ತಾನೆ ಕೃಷ್ಣ. ಇವ ಸಹ ಆ ರೀತಿಯ ಜನರನ್ನು ಹುಡ್ಕೊಂಡು ಹೋಗ್ತಾನೆ. ಒಂದು ಮನೆಗೆ ಹೋಗ್ತಾನೆ. ಆಗ ಕೃಷ್ಣ ಹೇಳಿರ್ತಾನೆ, ಅವಳು ತುಂಬಾ ಆಕ್ಟಿವ್ ಅಂತ, ಇದ್ದೆಲ್ಲ ಕೆಲಸ ಮಾಡ್ತಿರ್ತಾಳೆ ಅವಳು ಅಂತ. ಆದ್ರೆ ಆ ಮನೆಗೆ ಹೋಗಿ ನೋಡಿದಾಗ ಅವಳಲ್ಲೇ ಸುಮ್ಮನೆ ಕುತ್ಕೊಂಡಿದ್ದಾಳೆ, ಮಲಗ್ತಾ ಇದ್ದಾಳೆ, ಎದ್ದು ಕುತ್ಕೊಂಡಿಲ್ಲ, ಇಡೀ ದಿವಸ ಮಲಗ್ತಿದ್ದಾಳೆ. ಅಲ್ಲ ಇವಳು ಇವಳೇ ಅಲ್ಲ ಅಂತ ಹೆಸರು ಹೇಳಿ ಕೇಳ್ತಾನೆ ಅಲ್ಲಿ. ಹೌದು ಅವಳೇ ಇವಳು ಅಂತ. ಅಲ್ಲ ಕೃಷ್ಣ ಹೇಳಿದ್ದ ಇವಳು ತುಂಬಾ ಎಲ್ ಆಕ್ಟಿವ್ ಎಲ್ಲ ಕೆಲಸ ಮಾಡ್ತಿರ್ತಾಳೆ ಅಂತ, ಆಚೀಚೆ ಓಡ್ತಿರ್ತಾಳೆ ಅಂತ, ಈಗ ನೋಡುವಾಗ ಮಲಗ್ತಿದ್ದಾಳೆ ಅಲ್ಲ. ಅದು ಕೃಷ್ಣ ಹೋದಾದ್ಮೇಲಿಂದ ಅವಳು ಮಲಗ್ತಾನೆ ಇದ್ದಾಳೆ. ಯಾಕೆಂತ ಹೇಳಿದ್ರೆ ಬೆಳಿಗ್ಗೆಲ್ಲ ಕಾದ್ಲು, ಕೃಷ್ಣ ಬರ್ಲಿಲ್ಲ. ಸರಿ ಹಾಗಾದ್ರೆ ಮಲಗುವ, ಇಡೀ ದಿವಸ ಮಲಗುವ, ಕನಸಿನಲ್ಲಿ ಆದ್ರೂ ಕೃಷ್ಣ ಬರ್ತಾನೆಲ್ಲ ಅಂತ. ಅಷ್ಟೂ ಕೃಷ್ಣ ಬರ್ತಾನೆ ಕೃಷ್ಣ ಬರ್ತಾನೆ ಅಂತ ಕಾಯ್ತಾ ಇದ್ರು. ಕೆಲವೊಮ್ಮೆಲ್ಲ ಉಂಟು, ಏನು ಕೇಳಿದ್ರೆ ಜ್ಯೋತಿಷರು ಹೇಳಿರ್ತಾರೆ ನಿಮ್ಗೆ ತುಂಬಾ ಸಂಪತ್ತು ಸಿಗ್ತದೆ ಅಂತ. ಅದು ಕನಸಿನಲ್ಲಿ ನಮ್ಗೆ ಬಂದು ಹೋಗ್ತದೆ, ಆ ಆಯ್ತು ಮುಗೀತು. ಅದೇ ರೀತಿ ಕೃಷ್ಣ ಆದ್ರೂ ಕನಸಿನಲ್ಲಿ ಆದ್ರೂ ಬರ್ತಾನ, ನಿಜ ಇಲ್ಲ ಅಂತಿದ್ರು ಕನಸಿನಲ್ಲಿ ಆದ್ರೂ ಬರ್ತಾನ ಅಂತ ಕಾಯ್ತಿರ್ತಾರೆ. ಇನ್ನೊಬ್ಬನ ಮನೆಗೆ ಹೋಗ್ತಾನೆ ಅವ. ಅಲ್ಲಿ ಅವಳಿಗೆ ತುಂಬಾ ಬೀಡ ತಿನ್ನುವ ಅಭ್ಯಾಸ ಅಂತ ಹೇಳಿರ್ತಾನೆ. ಪದೇ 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 ಬೀಡ ತಿಂತಿರ್ತಾಳೆ ಅಂತ. ಆದ್ರೆ ಬಾಯಲ್ಲಿ ಬೀಡನೇ ಇರುವುದಿಲ್ಲ. ಕೇಳ್ತಾನೆ, ಆಗ ಹೇಳ್ತಾಳೆ, ಅಲ್ಲ ಕೃಷ್ಣ ಬರ್ಬೇಕು ಅಂತ ವ್ರತ ಮಾಡ್ತಿದ್ದೇನೆ, ಅದಕ್ಕೆ ಬೀಡ ತಿಂತಿಲ್ಲ ಅಂತ. ಕೆಲವೊಮ್ಮೆ ಏನೋ ಒಂದು ಕೆಲಸ ಆಗ್ಬೇಕು ನಮ್ಗೆ, ಆವತ್ತು ನಾನು ಇವತ್ತು ಮಧ್ಯಾಹ್ನ ಊಟ ಮಾಡುದಿಲ್ಲ, ಯಾಕಂತ ಹೇಳಿದ್ರೆ ನಂಗೆ ಆ ಒಂದು ಕೆಲಸ ಆಗ್ಬೇಕು, ಆ ಕೆಲಸ ಆದ್ಮೇಲೆ ಮಧ್ಯಾಹ್ನ ಊಟ, ಅಥವಾ ಆ ಕೆಲಸ ಆದ್ಮೇಲೆ ಇಷ್ಟದ ತಿನ್ನುದು, ಇಲ್ಲಂತಿದ್ರೆ ತಿನ್ನುದಿಲ್ಲ, ಈ ರೀತಿಯೆಲ್ಲ ವ್ರತ ಕೈಗೊಳ್ತಾರೆ. ಅದೇ ರೀತಿ ಅವಳು ಕೂಡ ಇಷ್ಟವಾದದ್ದು ಬೀಡ, ಅದನ್ನು ತಿನ್ನುದಿಲ್ಲ ಅಂತ ಕೃಷ್ಣ ಬರುವ ತನಕ.
ಇನ್ನೊಬ್ಬಳ ಮನೆಗೆ ಹೋಗ್ತಾನೆ, ಅವಳು ಅಲಂಕಾರನೇ ಮಾಡುವುದಿಲ್ಲ. ಕೃಷ್ಣ ಬ ಬರದೆ ನಾನು ಅಲಂಕಾರ ಮಾಡುದಿಲ್ಲ, ಯಾರಿಗೆ ಮಾಡುದು? ದೇವರಿಗೆ ಮಾಡುದಿಲ್ಲ, ಮತ್ತೆ ಯಾರಿಗೆ ಮಾಡುದು? ಹಾಗಾಗಿ ಮಾಡುದಿಲ್ಲ ಅಂತ. ಈ ರೀತಿ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಕತೆ. ಎಲ್ಲರನ್ನು ಕರೆದು ಇವ ಉಪದೇಶ ಮಾಡ್ತಾನೆ, ನೀವು ಕೃಷ್ಣನ ಸ್ಮರಣೆ ಮಾಡ್ತಾ ಇರ್ಬೇಕು, ನಿಮ್ಗೆ ಕೃಷ್ಣ ಖುಷಿಯನ್ನು ಕೊಟ್ಟ, ಆದ್ರೆ ಈಗ ಇಲ್ಲ, ಆದ್ರೆ ಅದನ್ನು ನೀವು ಸ್ಮರಣೆ ಮಾಡ್ತಾ ಇರ್ಬೇಕು. ಉದ್ಧವ ಹೇಳ್ತಾನೆ, ಭವತೀನಾಂ ವಿಯೋಗ ವಿಯೋಗೋಮೆ ನಹಿ ಸರ್ವಾತ್ಮನ ಕ್ವಚಿತ್ ಅಂತ. ಅಂದ್ರೆ ಎಲ್ಲಾ ಕಡೆ ನೀವು ಕೃಷ್ಣನನ್ನು ನೋಡಿ. ಈಗ ಒಂದು ಪದಾರ್ಥ ನೀವು ಬಿಟ್ಟಿದ್ದೀರಿ, ಅದರಲ್ಲಿಯೂ ಕೃಷ್ಣ ಇದ್ದಾನೆ, ಅದನ್ನು ನೀವು ಚಿಂತನೆ ಮಾಡಿ. ಅದನ್ನು ಯಾಕೆ ಮಾಡುದಿಲ್ಲ? ಕೃಷ್ಣ ಇಲ್ಲ ಕೃಷ್ಣ ಇಲ್ಲ ಅಂತ ಯಾಕೆ ಚಿಂತನೆ ಮಾಡ್ತೀರಿ? ಎಲ್ಲದ್ರಲ್ಲಿಯೂ ಕೃಷ್ಣ ಇದ್ದಾನೆ, ಹಾಲಲ್ಲಿಯೂ ಕೃಷ್ಣ ಇದ್ದಾನೆ, ಮೊಸರಲ್ಲಿಯೂ ಕೃಷ್ಣ ಇದ್ದಾನೆ, ತುಪ್ಪದಲ್ಲಿಯೂ ಕೃಷ್ಣ ಇದ್ದಾನೆ, ಬಳೆಯಲ್ಲಿಯೂ ಕೃಷ್ಣ ಇದ್ದಾನೆ, ಎಲ್ಲದ್ರಲ್ಲಿಯೂ ಕೃಷ್ಣ ಇದ್ದಾನೆ. ಅದನ್ನೇ ನೀವು ಚಿಂತನೆ ಮಾಡಿ. ಆಗ ಥಿಂಕ್ ಪಾಸಿಟಿವ್, ಆಗ ಎಲ್ಲದೊಳ್ಳೇದಾಗ್ತದೆ ಅಂತ. ಹೀಗೆ ಎಲ್ಲರಿಗೆ ಧೈರ್ಯ ಕೊಟ್ಟು ಉದ್ಧವ ಬರ್ತಾನೆ. ಇಷ್ಟೆಲ್ಲ ಆಗಿದ್ದಾಗ ಈ ಜರಾಸಂಧ, ಇವನ ಇಬ್ರು ಮಕ್ಕಳು, ಒಂದು ಅಸ್ತಿ ಇನ್ನೊಂದು ಪ್ರಾಸ್ತಿ ಅಂತ. ಇವರಿಬ್ರು ವಿಧವೆಯರಾದ್ರು. ಕೃಷ್ಣ ಕಂಸನನ್ನು ಸಂಹಾರ ಮಾಡಿದ್ರಿಂದ ಇಬ್ರು ವಿಧವೆಯರಾದ್ರು. ಹಾಗಾಗಿ ಇಬ್ರೂ ಕೂಡ ಈ ತನ್ನ ತಮ್ಮ ತಂದೆಯ ಹತ್ರ ಹೋಗ್ತಾರೆ. ಜರಾಸಂಧನ ಹತ್ರ ಹೋಗಿ ಹೇಳ್ತಾರೆ, ಹೀಗೆ ಕೃಷ್ಣ ಇವ ನಮ್ಮ ಗಂಡನನ್ನು ಕೊಂದಿದ್ದಾನೆ ಅಂತ. ಆ ಅವ ವಿಚಾರಣೆ ಎಲ್ಲ ಮಾಡ್ತಾನೆ, ಅಲ್ಲ ನಿಮ್ಗೇನು ಮಾಡ್ಲಿಲ್ಲಲ್ಲ, ನೀವೆಲ್ಲ ಹೇಗಿದ್ದೀರಿ ಅಂತ. ನಾವು ಇದ್ದೇವೆ, ಇನ್ನೊಬ್ಳು ನಾವು ಆರಾಮದಲ್ಲಿದ್ದೇವೆ ಅಂತ. ಅದೇ ಹೆಸರೇ ಉಂಟಲ್ಲ ಅಸ್ತಿ, ಆ ನಾವಿದ್ದೇವೆ, ಇನ್ನೊಂದು ಪ್ರಾಸ್ತಿ, ಆರಾಮದಲ್ಲಿದ್ದೇವೆ ಅಂತ. ಗಂಡ ಹೋದ್ರೆ ತೊಂದರೆ ಇಲ್ಲ, ನಾವು ಆರಾಮದಲ್ಲಿದ್ದೇವೆ ಅಂತ. ಇದನ್ನೆಲ್ಲ ಕೇಳಿ ಆದ್ಮೇಲೆ ಆ ಜರಾಸಂಧ ಕೃಷ್ಣನ ವಿರುದ್ಧ ಯುದ್ಧಕ್ಕೆ ಅಂತ ಬರ್ತಾನೆ. ಅದು ಬರುವಾಗ ಹೇಗೆ ಬರ್ತಾನೆ ಅಂತ ಕೇಳಿದ್ರೆ, ಅಕ್ಷೋಹಿಣಿ ಸೈನ್ಯವನ್ನೆಲ್ಲ ಕಟ್ಕೊಂಡು ಬರ್ತಾನೆ. ಇಪ್ಪತ್ತೊಂದು ಅಕ್ಷೋಹಿಣಿ ಸೈನ್ಯ, ಹದಿನೆಂಟು ಸರ್ತಿ ಕೃಷ್ಣನ ವಿರುದ್ಧ ಯುದ್ಧಕ್ಕೆ ಅಂತ ಬರ್ತಾನೆ.
ಈ ಒಂದು ಅಕ್ಷೋಹಿಣಿ ಅಕ್ಷೋಹಿಣಿ ಸೈನ್ಯ ಅಂತ ಹೇಳಿದ್ರೆ ಒಂದು ಎರಡು ಸಾವಿರದ ನೂರ ನೂರು ಆನೆ, ಎರಡು ಸಾವಿರದ ನೂರು ರಥ, ಆರು ಸಾವಿರದ ಐನೂರು ಕುದುರೆ, ಒಂದು ಲಕ್ಷ ಸೈನಿಕರು, ಕಾಳಾಳುಗಳು, ಒಟ್ಟು ಎರಡು ಲಕ್ಷ ಎರಡು ಹ್ಮ್ ಎರಡು ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರು ಸೈನಿಕರು. ಇಷ್ಟು ಇದ್ರೆ ಒಂದು ಅಕ್ಷೋಹಿಣಿ ಸೈನ್ಯ. ಎರಡು ಲಕ್ಷ ಜನ ಇದ್ರೆ ಒಂದು ಅಕ್ಷೋಹಿಣಿ ಸೈನ್ಯ. ಅಂತಹ ಇಪ್ಪತ್ತೊಂದು ಅಕ್ಷೋಹಿಣಿ ಸೈನ್ಯ, ಅಷ್ಟೆಲ್ಲ ಸೈನಿಕರು ಜರಾಸಂಧನಿಗೆ ಇತ್ತು. ಅಂದ್ರೆ ಅವ ಆಗನ ಆಗಿರುವಂತಹ ದೊಡ್ಡ ಡಾನವ. ಈಗ ಪಿಕ್ಚರಲ್ಲೆಲ್ಲ ಒಬ್ಬ ದೊಡ್ಡ ಅಂಡರ್ವರ್ಲ್ಡ್ ಡಾನ್ ಅಂತ ಹೇಳಿದ್ರೆ ಅವನಿಗೆ ಕೆಲವೊಬ್ರು ಫಾರಿನರ್ಸ್ ಎಲ್ಲ ಇರ್ತಾರೆ ಅವನ ಟೀಮಿನಲ್ಲಿ. ಅದೇ ರೀತಿ ಈ ಜರಾಸಂಧನ ಟೀಮಿನಲ್ಲಿ ಎಲ್ಲಾ ದೇಶದವರಿದ್ರು, ಅವ ಇಂಟರ್ನ್ಯಾಷನಲ್ ಡಾನ್. ಹಾಗಾಗಿ ಎಲ್ಲಾ ಊರಿನಿಂದ ಎಲ್ಲಾ ದೇಶದಿಂದ ಜನರನ್ನ ದುಷ್ಟರನ್ನೆಲ್ಲ ಒಟ್ಟು ಮಾಡ್ತಿದ್ದವ. ಎಲ್ಲರನ್ನು ಒಟ್ಟು ಮಾಡಿ ಮಾಡಿ ಕೃಷ್ಣನ ಹತ್ರ ಕಳಿಸುದು, ಎಲ್ಲರೂ ಹೋಗಿ ಕೃಷ್ಣನನ್ನು ಕೊಂದು ಬನ್ನಿ ಅಂತ. ಇವರೆಲ್ಲ ಬರುವಾಗ ಕೃಷ್ಣ ಎಲ್ಲರನ್ನು ಸಂಹಾರ ಮಾಡದೆ ಬೇರೆಯವರನ್ನೆಲ್ಲ ಸಂಹಾರ ಮಾಡುದು, ಈ ದೊಡ್ಡ ದೊಡ್ಡ ಮಂತ್ರಿಗಳನ್ನು ಜರಾಸಂಧನನ್ನ ಅವರನ್ನೆಲ್ಲ ಬಿಟ್ಟು ಕಳಿಸುದು, ಹೋಗ್ಲಿ ಹೋಗ್ಲಿ ವಾಪಸ್ ಕಳ್ ವಾಪಸ್ ತರ್ಲಿ ಅಂತ. ಇನ್ನಷ್ಟು ಜನರನ್ನು ಕರ್ಕೊಂಡು ಬರ್ಲಿ, ಇನ್ನಷ್ಟು ರಾಕ್ಷಸರನ್ನು ಕರ್ಕೊಂಡು ಬರ್ಲಿ, ಎಲ್ಲರನ್ನು ಸಂಹಾರ ಮಾಡುವ, ಭೂಭಾರವನ್ನು ಕಮ್ಮಿ ಮಾಡುವ ಅಂತ. ಆದ್ರೆ ಪ್ರತಿ ಸರ್ತಿ ಆಕ್ರಮಣ ಮಾಡುವಾಗ ಕೃಷ್ಣ ಒಂದೇ ರೀತಿ ಯುದ್ಧ ಮಾಡುದಿಲ್ಲ, ಒಂದೊಂದು ಸಮಯ ಒಂದೊಂದು ರೀತಿ ಒಂದೊಂದು ಸ್ಟ್ರಾಟಜಿ ಯೂಸ್ ಮಾಡ್ತಾನೆ ಅವ. ಈ ಜರಾಸಂಧ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ಒಂದು ಯವನ ಸ್ತ್ರೀ, ಅವಳಿಂದ ಒಬ್ಬ ಮಗನನ್ನು ಪಡಿತಾನೆ ವರದ ರೂಪದಲ್ಲಿ, ಕಾಲಯವನ ಅಂತ. ಇವ ಯಾಕೆ ಬರುದು ಅಂತ ಕೇಳಿದ್ರೆ ವರ ಹಾಗೇನೆ ಕೇಳಿರ್ತಾನೆ ಇವ, ಕೃಷ್ಣನನ್ನೇ ಕೊಳ್ಬೇಕು ಅಂತ. ಅವನನ್ನು ಇವ ಪಡೆದಿರ್ತಾನೆ. ಹೀಗೆ ಕೆಲವು ಅನೆ ಆ ಕಾಲಯವನ ಒಮ್ಮೆ ಯುದ್ಧಕ್ಕೆ ಬರ್ತಾನೆ. ಇವ ಯುದ್ಧಕ್ಕೆ ಬರ್ಲಿಕ್ಕೆ ಇಂತ ಹಿಂದೆ ಈ ಕೃಷ್ಣ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ, ಒಂದು ಕಾಳ ಸರ್ಪವನ್ನು ಕಳಿಸ್ತಾನೆ, ಒಂದು ಬುಟ್ಟಿಯಲ್ಲಿ ಹಾಕಿ ಕಳಿಸ್ತಾನೆ. ಅವನ ಹತ್ರ ಬರ್ತದೆ, ಬುಟ್ಟಿ ತೆಗೆದು ನೋಡ್ತಾನೆ, ಕಾಳ ಸರ್ಪ ಉಂಟು. ಆ ಇವ ಏನ್ ಸಂದೇಶ ಅಂತ ಹೇಳಿದ್ರೆ, ನಾನು ಸರ್ಪ, ನನ್ನನ್ನು ನಾನು ವಿಷಕರ ಸರ್ಪ, ನನ್ನನ್ನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ನಾನು ಕಚ್ಚಿ ಬಿಡ್ತೇನೆ ಅಂತ ತೋರಿಸ್ತಿದ್ದಾನೆ ಅಂತ ಹೇಳಿ ಇವ ಒಂದು ಸಾವಿರ ಒಂದು ಲಕ್ಷ ಇರುವೆಗಳನ್ನು ಹಾಕ್ತಾನೆ ಆ ಬುಟ್ಟಿಗೆ, ಹಾಕಿ ಕಳಿಸ್ತಾನೆ. ನೀವು ನೀನು ಒಂದು ಸರ್ಪ ಆದ್ರೆ ನಾವು ಹತ್ತು ಸಾವಿರ ಒಂದು ಲಕ್ಷ ಇರುವೆ ಇದ್ದ ಹಾಗೆ, ನಾವೆಲ್ಲ ನಿನ್ನನ್ನು ಕಚ್ಚಿ ಕಚ್ಚಿ ತಿಂತೇವೆ ಅಂತ.
ನಾನು ನಿಮ್ಮನ್ನು ನಾನು ನಿನ್ನನ್ನು ಸಾಯಿಸ್ತೇನೆ ಅಂತ ಒಂದು ಹೇಳಿದ ಹಾಗೆ. ನಿಜವಾಗಿ ಕೃಷ್ಣ ಯಾಕೆ ಕಳಿಸಿದ್ದು ಈ ಸರ್ಪವನ್ನು ಅಂತ ಕೇಳಿದ್ರೆ, ಕೃಷ್ಣ ಕಳಿಸಿದ ಈಗ ಅವ ಏನ್ ಅನ್ಕೊಂಡ, ಓ ಇದು ನಂಗೆ ಒಂದು ಧಮ್ಕಿ, ಹಾಗಾಗಿ ನಾನು ಒಂದು ಇಷ್ಟು ಇರುವೆಗಳನ್ನು ಹಾಕಿದೆ, ಆ ಹಾವು ಸತ್ತಿತು, ಆ ಕೃಷ್ಣ ಸತ್ತ ಅಂತ, ಆ ಆಯ್ತಲ್ಲ ಇವನ ವರ ಹೋಯ್ತು, ಇವನ ವರ ಮುಗೀತು, ಹಾಗಾಗಿ ಇನ್ನು ಅವ ಬಂದ್ರೆ ಕೃಷ್ಣ ಸಂಹಾರ ಮಾಡ್ಬೋದು, ಕೃಷ್ಣನನ್ನು ಕೊಲ್ಲಿಕ್ಕೆ ಆಗುದಿಲ್ಲ ಅಂತ. ನಿಜವಾಗಿ ದೇವರಿಗೆ ರುದ್ರದೇವರ ಕೊಟ್ಟ ರುದ್ರದೇವರು ಕೊಟ್ಟಂತಹ ಬ್ರಹ್ಮದೇವರು ಕೊಟ್ಟಂತಹ ವರವನ್ನು ಮೀರ್ಬೋದು, ಆದ್ರೂ ಒಂದು ನಿಯಮ ಮಾಡ್ಕೊಂಡಿದ್ದಾನೆ. ಹಾಗಿದ್ರೆ ಏನಿರ್ತದೆ ಗಮ್ಮತ್ತು, ಎಲ್ಲ ದೇವರೇ ಮಾಡಿದ್ದಿಷ್ಟೆಲ್ಲ ಸೃಷ್ಟಿ ಲೀಲೆಗೆ ಅಂತ, ಎಲ್ಲವನ್ನು ತಾನೆಲ್ಲ ಮೀರಿ ಹೋದ್ರೆ. ಹಾಗಾಗಿ ಅಷ್ಟೆಲ್ಲ ಇದ್ರೂ ಕೂಡ ಎಲ್ಲದರಲ್ಲಿ ಒಂದೊಂದು ಉಪಾಯ ಕಂಡು ಹುಡುಕ್ತಾನೆ ಪರಮಾತ್ಮ. ಹೀಗೆ ಆ ಕಾಲಯವನ ಬರ್ತಾನೆ ಯುದ್ಧಕ್ಕೆ ಅಂತ. ಬಂದಾಗ ಕೃಷ್ಣ ಬೆನ್ನು ಹಾಕಿ ಓಡ್ತಾನೆ. ಕಾಲಯವನಿಗೆ ಆಗ್ತದೆ ಅಲ್ಲ, ಬೆನ್ ಬೆನ್ನು ಹಾಕಿ ಯಾಕೆ ಓಡ್ತಿದ್ದಾನೆ? ನಿಜವಾಗಿ ಶತ್ರುಗಳು ಬಂದಾಗ ಬೆನ್ನು ಹಾಕಿ ಓಡಬಾರದು, ಆದ್ರೆ ಕೃಷ್ಣ ಯಾಕೆ ಓಡ್ತಿದ್ದಾನೆ? ಅವ ಹೆದರಿಕೊಂಡು ಓಡಿದಾನೆ ಅಂತ. ಈಗ ಸಹ ಮಥುರದಲ್ಲಿ ಒಂದು ವೃಂದಾವನ, ಒಂದು ದೇವಸ್ಥಾನನೇ ಉಂಟು, ರಣಛೋಡ್ ಮಂದಿರ್ ಅಂತ. ಕೃಷ್ಣ ಓಡಿದಂತಹ ಆ ಒಂದು ಸ್ಮರಣೆಗೆ ಅಂತ ಒಂದು ದೇವಸ್ಥಾನ. ಕೃಷ್ಣ ಯಾಕೆ ನಿಜವಾಗಿ ಓಡಿದ್ದು? ಮಧ್ವಾಚಾರ್ಯರು ಹೇಳ್ತಾರೆ, ಗೋಪಿಚಂದನವನ್ನು ಹಾಕದಿದ್ದವರನ್ನು ನಾವು ನೋಡಬಾರ್ದು, ನೋಡಿದ್ರೆ ಸೂರ್ಯವನ್ನು ನೋಡಬೇಕು ಅಂತ. ಅಂದ್ರೆ ಗೋಪಿಚಂದನ ಧಾರಣೆ ಮಾಡ್ಲಿಲ್ಲ ಅಂತ ಹೇಳಿದ್ರೆ ದುಷ್ಟರು ಅಂತ, ಭಗವದ್ವೇಷಿಗಳು ಅಂತ. ಹಾಗಾಗಿ ಅವರನ್ನು ನೋಡಬಾರ್ದು ಅಂತ. ಹಾಗಾಗಿ ಕೆಟ್ಟವರನ್ನು ನೋಡಬಾರ್ದು, ಅದಕ್ಕೋಸ್ಕರ ಕೃಷ್ಣ ಬೆನ್ನು ತಿರುಗಿ ಓಡಿದ್ದು ಅಂತ, ಅವರನ್ನು ನೋಡದೆ ಬೇಡ ಅಂತ. ಆದ್ರೆ ಆ ಕಾಲಯವನ ಇವ ಹಿಂಬಾಲಿಸ್ತಾ ಬರ್ತಾನೆ ಕೃಷ್ಣನನ್ನು. ಆಗ ಕೃಷ್ಣ ಒಂದು ಬೆಟ್ಟದ ಒಳಗೆ ಹೋಗ್ತಾನೆ, ಬೆಟ್ಟ ಒಂದು ಗುಹೆ ಇರ್ತದೆ, ಆ ಗುಹೆ ಒಳಗೆ ಹೋಗ್ತಾನೆ. ಅಲ್ಲಿ ಒಬ್ಬ ಮಲಗಿರ್ತಾನೆ, ಅವನ ಮೇಲೆ ತನ್ನ ಬಟ್ಟೆಯನ್ನು ಶಾಲನ್ನು ಅವನಿಗೆ ಹಾಕಿ ಇವ ಮಾಯಾಗ್ತಾನೆ, ಅದೃಶ್ಯನಾಗ್ತಾನೆ. ಈ ಕಾಲಯವನ ಬಂದು ಈ ಮಲಗಿದಂತಹ ವ್ಯಕ್ತಿಯನ್ನು ನೋಡಿ, ಓ ಇದು ಕೃಷ್ಣನೇ ಅಂತ ಹೇಳಿ ಅವನಿಗೆ ತುಳಿತಾನೆ. ಅವ ಹೇಳ್ತಾನೆ, ಎಚ್ಚರಿಕೆ ಆಗ್ತದೆ ಅವನಿಗೆ. ನೋಡಿದಾಗ ಆ ಕಾಲಯವನ ಸುಟ್ಟು ಹೋಗ್ತಾನೆ. ಆ ಮಲಗಿದಂತಹ ವ್ಯಕ್ತಿ ಮುಚುಕುಂದ ರಾಜ. ಇವ ದೇವತೆಗಳಿಗೆ ಯಾವಾಗ್ಲೂ ಸಹಾಯ ಮಾಡ್ತಿರ್ತಾನೆ ಯುದ್ಧಕ್ಕೆ, ರಾಕ್ಷಸರ ಒಟ್ಟಿಗೆ ಯುದ್ಧ ಮಾಡುವಾಗ. ಆಗ ಎಲ್ಲ ಆದ್ಮೇಲೆ ಅವನಿಗೆ ಸಾಕಾಗಿರ್ತದೆ. ಆಗ ವರ ಕೇಳ್ತಾರೆ, ನಿಂಗೆ ಏನ್ ಬೇಕು ಅಂತ. ನಂಗೆ ಒಳ್ಳೆ ನಿದ್ದೆ ಮಾಡ್ಬೇಕು, ಯಾರು ನನ್ನನ್ನು ಎಬ್ಬಿಸಬಾರ್ದು, ಎಬ್ಬಿಸಿದ್ರೆ ಅವ್ರು ಸುಟ್ಟು ಹೋಗ್ಬೇಕು, ನಾನು ಯಾರನ್ನು ನೋಡ್ತೇನೆ ಅವ್ರು ಸುಟ್ಟು ಹೋಗ್ಬೇಕು ಅಂತ. ನಾವಾದ್ರೆ ಬೀಗ ಹಾಕೊಂಡು ಮಲಗ್ತೇವೆ, ಆಗಿನ ಕಾಲದಲ್ಲಿ ಬೀಗ ಇರ್ಲಿಲ್ಲ, ಇರ್ಬೇಕು. ಹಾಗಾಗಿ ಅವ ಆ ರೀತಿ ವರ ಕೇಳಿದ. ಸುಮಾರು ಸಮಯ ಮಲಗ್ತಾನೆ. ಹಾಗಾಗಿ ದೇವರು ಬಂದು ಅವನನ್ನು ನಂತರ ಎಬ್ಬಿಸ್ತಾನೆ ಅಂತ. ನಂತರ ಅವ ನೋಡಿ ಆ ಕಾಲಯವನ ಸಾಯ್ತಾನೆ.
ಈ ಕೆಲವೊಬ್ಬರೆಲ್ಲ ಹೇಳ್ತಾರೆ ನಾವೆಲ್ಲರೂ ದೇವರು ಅಂತ, ನಾನು ದೇವರು, ನೀನು ದೇವರು, ಇದೆಲ್ಲ ನಾವೆಲ್ಲರೂ ದೇವರು, ಆದ್ರೆ ಈಗ ಹೇಗೋ ಬಂದಿದ್ದೇವೆ ಅಂತ. ಅಂತವರಿಗೆ ಇದೊಂದು ಸರಿಯಾದ ಉತ್ತರ. ಯಾಕಂತ ಹೇಳಿದ್ರೆ ಆ ರೀತಿ ಇದ್ರೆ ಅವನಿಗೆ ಯಾಕೆ ಅವ ಸುಟ್ಟು ಹೋದದ್ದು, ಅವನಿಗೆ ಅಷ್ಟ್ ಶಿಕ್ಷೆ ಯಾಕೆ ಬಂದದ್ದು? ಕಾಳಿ ಅವನಿಗೆ ಅವನಿಗೆ ಸತ್ ಮಾಲೆ ಎಲ್ಲ ಹಾಕಿ ಸತ್ಕಾರ ಮಾಡ್ಬೋದಿತ್ತಲ್ಲ, ಯಾಕೆ ಶಿಕ್ಷೆ ಬಂದದ್ದು ಅಂತ ಕೇಳಿದ್ರೆ ಆ ಮಲಗಿದಂತಹ ಮುಚುಕುಂದನನ್ನು ಕೃಷ್ಣ ಅಂತ ಅವ ಅನ್ಕೊಂಡ. ಅದು ತಪ್ಪು. ಸರಿಯಾಗಿದ್ರೆ ಮಾಲೆ ಹಾಕ್ಬೋದಿತ್ತು, ಸರಿ ಅವು ಸದೇವರು, ಕೃಷ್ಣ ಸದೇವರು, ಹಾಗಾಗಿ ಇದು ದೇವರೇ ಅಂತ ಹೇಳಿ ಇವ ಅನ್ಕೊಂಡ, ಹಾಗಾಗಿ ಮಾಲೆ ಹಾಕುವ ಅಂತ. ಆದ್ರೆ ಇವ ಆಲೋಚನೆ ಮಾಡಿದ್ದು ತಪ್ಪು. ದೇವರು ಒಬ್ಬನೇ, ಆದ್ರೆ ಇವನನ್ನು ದೇವರು ಅಂತ ಇವ ಅನ್ಕೊಂಡಲ್ಲ, ಹಾಗಾಗಿ ಶಿಕ್ಷೆ ಸಿಕ್ಕಿತು ಅಂತ. ಅಷ್ಟು ಮಾತ್ರ ಅಲ್ಲ, ನಾವೆಲ್ಲರೂ ಕೂಡ ಮಲಗಿದ್ದೇವೆ. ನಾವೆಲ್ಲರೂ ಕೂಡ ದೇವರ ಕೆಲಸವನ್ನು, ದೇವರ ಪೂಜೆಯನ್ನು ಮಾಡದೆ ಎಲ್ಲರೂ ಅಜ್ಞಾನದಿಂದ ಮಲಗಿದ್ದೇವೆ. ನಮ್ಮೆಲ್ಲರನ್ನೂ ಕೂಡ ಆ ಮುಚುಕುಂದ ರಾಜನ ತರ ಕೃಷ್ಣ ಎಬ್ಬಿಸ್ಬೇಕು, ನಮ್ಮನ್ನೆಲ್ಲ ನಿದ್ದೆಯಿಂದ ಎಬ್ಬಿಸ್ಬೇಕು. ನಮ್ಗೆ ದೇವರಿನ್ ದೇವರೇ ನಮ್ಮಿಂದ ಸತ್ಕಾರ್ಯಗಳ ಸತ್ಕಾರ್ಯಗಳನ್ನು ಮಾಡಿಸ್ಬೇಕು ಅಂತ. ಹಾಗಾಗಿ ಆ ಚಿಂತನೆಯನ್ನು ಮಾಡಬೇಕು. ಹಾಗೆ ನಾವೆಲ್ಲರೂ ಕೂಡ ದೇವರ ಹತ್ರ ಪ್ರಾರ್ಥಿಸುತ್ತಾ ನಮ್ಮೆಲ್ಲರನ್ನು ಪರಮಾತ್ಮ ಎಬ್ಬಿಸಿ ನಮ್ಮಿಂದ ಸತ್ಕಾರ್ಯಗಳನ್ನು ಮಾಡಿಸ್ಬೇಕು ಅಂತ ಹೇಳುತ್ತಾ, ಆ ಕೃಷ್ಣನ ಸ್ಮರಣೆಯನ್ನು ಯಾವಾಗಲೂ ಮಾಡುತ್ತಂತ ಮಾಡ್ತಾ ಇರ್ಬೇಕು ಅಂತ ಹೇಳುತ್ತಾ ಶ್ರೀಪಾದರಿಗೆ ನಮಸ್ಕಾರ ಮಾಡುತ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.